ಇನ್ನು ನಟ ದಿವಂಗತ Puneeth Rajkumar ಅವರ ನಾಲ್ಕನೇ ಪುಣ್ಯಸ್ಮರಣೆ ಇವತ್ತು Kanteerava Studio ದಲ್ಲಿ ಅಭಿಮಾನಿಗಳು ಸಾಗರೋಪಾದಿಯಲ್ಲಿ ಬರ್ತಾ ಇದ್ದಾರೆ. Puneeth Samadi ಗೆ ಹೂಗಳಿಂದ ಅಲಂಕಾರ ಮಾಡಲಾಗಿದೆ. ಅಭಿಮಾನಿಗಳು ಇಲ್ಲಿ ರಕ್ತದಾನ ಶಿಬಿರ, ನೇತೃದಾನ ಶಿಬಿರ ಇವೆಲ್ಲವನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಪುನೀತ್ರನ್ನ ನೆನೆದು ಕಣ್ಣೀರು ಹಾಕ್ತಾ ಇದ್ದಾರೆ ಅಭಿಮಾನಿಗಳು. ನೋಡಿ, ನಾಲ್ಕು ವರ್ಷ ಆಗಿದೆ, ಆದರೆ ಅಭಿಮಾನದ ಈ ಮಹಾಪೂರ ಇನ್ನೂ ಕೂಡ ನಿಂತಿಲ್ಲ.
ಕರ್ನಾಟಕ ರತ್ನ Puneeth Rajkumar ಅವರಿಗೆ, ಕರ್ನಾಟಕ ರತ್ನ Puneeth Rajkumar ಅವರಿಗೆ, ಡಾಕ್ಟರ್ ರಾಜ್ಕುಮಾರ್ ಅವರಿಗೆ, ಕರ್ನಾಟಕ ರತ್ನ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ.
ನಾವು Appu ಸಾರು ಅಂದರೆ ತುಂಬ ಇಷ್ಟ. ಅವರಿಂದ ನಮ್ಮ ಬಾಸು ಅವ್ರು ಇದ್ದರೆ ಎಷ್ಟು ಚೆನ್ನಾಗಿತ್ತು ಗೊತ್ತಾ? ಏನು ಮಾಡ್ತೀವಿ, ಯಾರಿಗೆ ಭಾರಿ ದುಃಖ ಆಗುತ್ತೆ. ಈಗಲೂ ನೆನ್ಸ್ಕೊಂಡ್ರೆ ಕಣ್ಣಾಗ ನೀರು ಬರ್ತವೆ. ನಾಲ್ಕು ವರ್ಷದಿಂದ ಅವ್ರು ಇಲ್ಲ ಅಂದರೆ ನಮಗೆ ಭಾಳ ನೋವಾಗುತ್ತೆ. ಇವತ್ತು ನಮ್ಮ ಕರ್ನಾಟಕಕ್ಕೆ ತುಂಬ ಆಸ್ತಿ ಅಂದರೆ ಅವರೇನೆ, ಆದರೆ ಅವರಿಲ್ಲ ಅವರು ಅಷ್ಟೇ.
ಮೇಡಮ್, ನಾನು ಚಿಕ್ಕ ವಯಸ್ಸಿಂದನೂ ನಾನು ಹುಟ್ಟುತ್ತಲೇ ನಾವು ಚಿಕ್ಕ ವಯಸ್ಸಲ್ಲೇ ನಾನು ಮೊದಲನೇ ಸಲ ನನಗೆ ನಮ್ಮ ಅಪ್ಪ ಅಮ್ಮ ನನ್ನ ಪಿಕ್ಚರ್ ತೋರಿಸಿರೋದು ಎರಡು ಕನ್ ಬಂಗಾರದ ಮನುಷ್ಯ ಸಿನಿಮಾನ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಬಂತಂತೆ. ನಾನು ನಾನು ಹುಟ್ಟಿದ್ದು.
ಸೊ ನಾನು ಅವರ ಅಭಿಮಾನಿಗಳನ್ನ ಮಾತನಾಡಿಸ್ತೀನಿ, ಏನ್ ಹೇಳ್ತಾರೆ ಅಂತ ಹೇಳ್ಬಿಟ್ಟು. ಮೇಡಮ್, ಎಲ್ಲಿಂದ ಬಂದಿದ್ದೀರಾ ನೀವು? ಏನ್ ಹೇಳ್ತೀರಿ Appu ಅವ್ರ ಬಗ್ಗೆ?
ನಾವು ಮೈಸೂರು ಕೆ ಆರ್ ಎಸ್ ಬೆಳಗೊಳದಿಂದ ಬಂದಿರೋದು. Appu ಬಾಸ್ ನಾವು ಫುಲ್ ಫ್ಯಾನ್ ಅವ್ರಿಗೆ. ನಾವು ಅವ್ರ ಮೂವಿ ಎಲ್ಲ ಒಂದು ಬರ್ತಾ ಇರಲಿಲ್ಲ, ನೋಡ್ತಾ ಇದ್ವಿ, ಥಿಯೇಟರ್ಗೆ ಹೋಗಿ ನೋಡ್ತಾ ಇದ್ವಿ. ಅವ್ರ ಮೂವಿ ಓದ್ ಅವ್ರು ಹೋದ್ಮೇಲೆ ನಮಗೆ ಮೂವಿ ನೋಡೋದು ಇಂಟ್ರೆಸ್ಟ್ ಹೊರಟೋಗಿದೆ. ಅವರು ತುಂಬ ಫ್ಯಾನ್ ನಾವು. ಅವರು ಸಹಾಯ ಮಾಡಿರೋದು ಇದೆಲ್ಲ ನೋಡಿದ್ರೆ ನಮಗೆ ತುಂಬ ಜನಗಳು ಇಷ್ಟಪಡೋದು ನೋಡಿದ್ರೆ.